Welcome back to my channel Daily vlogger S ಚಾನಲ್ಗೆ ಸ್ವಾಗತ. ನೋಡ್ರಿ, ನಾ ಮಾರ್ನಿಂಗ್ ಮಾರ್ನಿಂಗ ವ್ಲಾಗ್ ಚಾಲು ಮಾಡೀನಿ. ನಮ್ಮ ಅತ್ತೆಯವರ ಹೊರಗೆ ಸಾಬುದಾನಿ ಸಂಡ್ಗೆ ಹಾಕಾಕತ್ತಾರು. ಹಂಗೆ ಹಾಕ್ತಾರೆ ನೋಡ್ರಿ. ಈಗೆಲ್ಲ ಕುದಿಸಿ ತೊಗೊಂಡಾರ ಅದನ್ನು. ತೊಗೊಂಡ್ ಕಿಶಿಂದ ಈಗ ಒಂದು ಪ್ಲಾಸ್ಟಿಕ್ ಹಾಸ್ಕೊಂಡಾರಿ ಕಾಟ ಮ್ಯಾಗ. ಕಾಟ ಮ್ಯಾಗ ಹಾಸ್ಕೊಂಡ ಅಲ್ಲೇ ಹಾಕಾಕತ್ತಾರ ನೋಡ್ರಿ. ಹಿಂಗೆ ಚಮಚಲೆ ಪ್ಲಾಸ್ಟಿಕ್ ಮ್ಯಾಗ ಲೌಕರ್ ಹೇಳ್ತಾವ ಅಂತ ಹೇಳಿ, ತೆಗಿ ಮುಂದೆ ಲೌಕರ್ ಇದನ್ನ ಆಕತ್ತೈತೆ ಹೇಳಿ ಪ್ಲಾಸ್ಟಿಕ್ ಮ್ಯಾಗ ಹಾಕಾಕತ್ತಾರೆ ನೋಡ್ರಿ. ನನ್ನ ಮಗಳ ನೋಡ್ಕೊತ ನಿಂತಾಳು, ನಗ್ತಾಳೆ ನೋಡ್ರಿ. ಹೆಂಗೆ ಹಿಂಗೆ ಹಾಕ್ರ ಲೌಕರ್ ಏಳು ಸಂಬಂಧ ಹಾಕ್ತಾರೆ ನೋಡ್ರಿ. ಇಲ್ಲೆಲ್ಲ ಇಟ್ಕೊಂಡಾರು ಮಾಡಿ ಕುದಿಸಿ ಬೋಗನ್ಯಾಗ ಕುದಿಸ್ಕೊಂಡಿತ್ತು ನೋಡ್ರಿ. ಇದ ಹೊರಗೆ ಒಲಿ ಮ್ಯಾಗ ಕುದಿಸ್ಯಾರು. ಎಲ್ಲ ಹಾಕಿದ್ಮ್ಯಾಗ ಹೆಂಗೆ ಕಾಣಾಕ್ತಾವ ನೋಡ್ರಿ. ಹಂಗೆ ಹಾಕ್ಯಾರು. ಇದು ಮಾಡೋದು ಅಷ್ಟ ಈಜಿ ಇರ್ತೈತಿ. ಎಲ್ಲ ಅವ್ರೊಬ್ರು ಹಾಕ್ಯಾರು ನೋಡ್ರಿ. ಎಷ್ಟೆಲ್ಲ ಹಾಕ್ಯಾರು. ನಾ ಎಲ್ಲ ಕೆಲ್ಸ್ಕೊಂಡ್ ಮುಗಿಸ್ಕೋತಕ ಅವ್ರು ಹಾಕಿದ್ರು ನೋಡ್ರಿ. ಈಗ ಬಾಂಡೆ ಎಲ್ಲ ಅದಾವು, ಬಾಂಡೆ ತೊಳ್ಕೊಕತ್ತೀನಿ. ಬಾಂಡೆ ತೊಳ್ಕೊಂಡ ಮಜ್ಜರ ಒಗ್ಯಾನಿದ್ದು ಒಕ್ಕೊಂದ ಒಕ್ಕೊಂದ ಎಲ್ಲ ಕೆಲ್ಸ್ಕೊಂಡ್ ಮುಗಿಸ್ಕೊಂಡ್ ಮ್ಯಾಗ್ರಿ ಮಧ್ಯಾಹ್ನ ನಾನು ಒಂದು 2-3 ಪಾರ್ಸಲ್ ಇದ್ದು ಅವು ಬಂದಿದ್ದು ರೀ. ಮೀಶೋದಾಗ ಆರ್ಡ್ರ್ ಮಾಡೀನಿ. ಅವನ್ನ ಓಪನ್ ಮಾಡಾಕ್ತೇನೆ ನೋಡ್ರಿ. ಈಗ ಕುಕ್ಕಿಂಗ್ ಎಪ್ರಾನ ಅಡುಗೆ ಮಾಡಾಗ ಹಾಕೋ ಎಪ್ರಾನು ಆರ್ಡ್ರ್ ಮಾಡ್ಕೊಂಡೀನಿ ರೀ. 2 ಬಂದಿದ್ದು ರೀ ಅವ. ಅವನ್ನ ನೋಡ್ರಿ ನಾ ಈಗ ಓಪನ್ ಮಾಡಾಕ್ತೇನೆ. ಅದ್ರ ಮ್ಯಾಗ I love cooking ಅಂತ ಹೇಳಿ ಇದನ್ನೈತಿ. ಚಂದ ಇದಾವ್ರಿ. ನೀವು ಬೇಕಂದ್ರೆ ಮೀಶೋದಾಗ ಆರ್ಡ್ರ್ ಮಾಡ್ಕೊರಿ ನೋಡ್ರಿ. ಒಂದು ಬ್ಲ್ಯಾಕ, ಒಂದು ಚಾಕ್ಲೇಟಿ ಕಲರ್ ಒಳಗೆ 2 ಆರ್ಡ್ರ್ ಮಾಡ್ಕೊಂಡೀನಿ ನಾ. ಇದಾದ್ಮ್ಯಾಗ ನಾ ಮತ್ತೊಂದು ಪಾರ್ಸೆಲ್ ಓಪನ್ ಮಾಡಾಕ್ತೇನೆ ನೋಡ್ರಿ. ಈಗ 3 ಬಂದಿದ್ದು ನಾನು ಪಾರ್ಸಲ. ಇದು 2ನೇ ಪಾರ್ಸೆಲ್ ರೀ. ಇವು ನೋಡ್ರಿ, ನಾ ಏನೋ ಬೇರೆನೋ ಆರ್ಡ್ರ್ ಮಾಡೀನಿ, ಇದೇನೋ ಬೇರೆನೋ ಆರ್ಡ್ರ್ ಬಂದೈತ್ರಿ ನಂದು. ಇದು ಯೂಸ್ ಐತತ, ಯೂಸ್ ಆಕತೈತ ಹೇಳಿ ನಾ ಹಂಗೆ ವಾಪಸ್ ಏನು ರಿಟರ್ನ್ ಏನು ಮಾಡಲಿಲ್ಲ ರೀ. ಇವು ನೋಡ್ರಿ, ಬಾಟ್ಲಿ ಎಲ್ಲ ತೊಳ್ಯಾಕ, ಏನಾರು ತೊಳ್ಯಾಕ, ಗ್ಲಾಸ್ಗಳು ತೊಳ್ಯಾಕ, ಉದ್ದು ಉದ್ದು ಇದ್ದು ಉದ್ದು ತೊಳ್ಯಾಕ ರೀ ಯೂಸ್ ಆಗ್ತಾವ ಅಂತ ಹೇಳಿ ಇಟ್ಕೊಂಡ್ರಿ. ಹಂಗೆ ವಾಪಸ್ ರಿಟರ್ನ್ ಆ್ಯಂಡ್ ಎಕ್ಸ್ಚೇಂಜ್ ಏನು ಮಾಡೋಕೆ ಹೋಗಲಿಲ್ಲ. ಇದು ನೋಡ್ರಿ ನಂದು 3ನೇ ಪಾರ್ಸಲ್ ಐತಿ. ಬ್ರಷ್ಗಳದು ಹಾಕಾಕ ಒಳಗೆ ಬಾತ್ರೂಮ್ದಾಗ ಅದು ಯೂಸ್ ಆಗ್ತೈತೆ ಅಂತ ಹೇಳಿ ನಾ ಇದನ್ನು ಆರ್ಡ್ರ್ ಮಾಡ್ಕೊಂಡೀನಿ ರೀ. ಫಸ್ಟ್ ಇದ್ದಿದ್ದು ನನ್ನ ಬಾದಾಗಿತ್ತು ಅಂತ ಹೇಳಿ ಮತ್ತೊಂದು ಆರ್ಡ್ರ್ ಮಾಡ್ಕೊಂಡೀನಿ ರೀ. ಇದು ಚಲೋ ಐತ್ರಿ ಆರ್ಡ್ರ, ಕಡಿಮೆ ರೇಟಿಗೂ ಐತಿ ನೋಡ್ರಿ. ನಿಮಗೂ ಬೇಕಂದ್ರೆ ಆರ್ಡರ್ ಮಾಡ್ಕೊರಿ, ಮೀಶೋದಾಗ ಇರ್ತಾವೆಲ್ಲ. ಇದು ನೋಡ್ರಿ, ಓಪನ್ ಮಾಡಾಕತ್ತೀನಿ ನಾ ಈಗ. ಹಿಂಗೈತೆ ನೋಡ್ರಿ ಅದ ಒಂಥರ ಕಾರ್ಟೂನ್ ಪೆಂಗ್ವಿನ್ ಗತೆ ಚಂದ ಐತ್ರಿ. ಅಷ್ಟ 80 ರುಪೀಸ್ಗೆ ಐತ್ರಿ ಇದ.
ಇದು ಹಿಂದೆ ಹಾಕಾಕ ಇದನ್ನು ಓಪನ್ ಮಾಡಿ ಹಾಕೋದ್ರಿ. ಇದಕ್ಕೆ ಸಿಗ್ಸೋದ್ರಿ ಇದನ್ನ ಹಿಂದೆ. ಮತ್ತು ನೋಡ್ರಿ, ನಾವು ಹೊಲ್ದಾಗ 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 ಬಂದಿದ್ದೀವಿ. ಹೊಲ್ದಾಗ ಪುಂಡಿ ಪಲ್ಯ ಐತ್ರಿ ಇದು. ನಮ್ಮ ಅತ್ತೆ ಹಂಗೆ ಬೀಜ ಹಾಕಿಬಿಟ್ಟಿದ್ರೆ ಎಲ್ಲ ಕಡೆ ಒಂದೊಂದು ಎದ್ದವ್ರು ಹಿಂಗೆ ಎಲ್ಲ ಕಡೆ ಒಂದೊಂದು ಗಿಡಗಳ. ಇದೆಲ್ಲ ಆದ್ಮ್ಯಾಗ ನಾ ಇನ್ನೂ ಉಳ್ಳಾಗಡ್ಡಿ ಮೊನ್ನೆ ಎಲ್ಲ ಕಿತ್ತೀನಿ, ಆದರೂ ಇನ್ನೊಂದು ಸ್ವಲ್ಪ ಉಳ್ದಿದ್ದು ರೀ, ಅವನ್ನ ಕಿತ್ತೀನಿ ನೋಡ್ರಿ. ಕಿತ್ತ ಅವನ್ನ ಹೋಳಿ ಎಲ್ಲ ಹೋಳಿ ತೊಗೊಂಡ ಮನೆಗೆ ಹೋದ್ನಿ ರೀ. ಮನೆಗೆ ಹೋದ್ಮ್ಯಾಗ ಇದು ನೋಡ್ರಿ ನೈಟದ ವ್ಲಾಗ. ದಪಾಟಿ ಮಾಡ್ಬೇಕಂತ ಹೇಳಿ ನೋಡ್ರಿ ಕಡಲೆ ಹಿಟ್ಟು ಚಾನ್ಸ್ಕೊಳಕತ್ತೀನಿ. ಕಡಲೆ ಹಿಟ್ಟು ಚಾನ್ಸ್ಕೊಂಡಾದ್ಮ್ಯಾಗ ನೋಡ್ರಿ ಎಲ್ಲ ಚಾನ್ಸ್ಕೊಂಡೀನಿ. ಎಟ್ ಬೇಕಟ್ಟ ಜರ ಮಾಡಾಕ್ತೀನಿ ನಾ ಅನಂತಲೇ ಜರ ಚಾನ್ಸ್ಕೊಂಡೀನಿ. ಇದು ನೋಡ್ರಿ ಗೋಧಿ ಹಿಟ್ಟು ಐತಿ. ಕಡಲೆ ಹಿಟ್ಟು ಎಟ್ ಚಾನ್ಸ್ಕೊಂಡೀನಿ ಅಟ್ ಗೋಧಿ ಹಿಟ್ಟು ಚಾನ್ಸ್ಕೊಳಕತ್ತೀನಿ. ಗೋಧಿ ಹಿಟ್ಟು ಚಾನ್ಸ್ ಆದ್ಮ್ಯಾಗ ನೋಡ್ರಿ ಇದಕ್ಕೊಂದು ಸ್ವಲ್ಪ ಅಜ್ವಾನ್ ಹಾಕೋಬೇಕು. ನೋಡ್ರಿ ಅಜ್ವಾನ ನಾ ಎಲ್ಲ ತಿಕ್ಕಿ ಹಾಕೊಳಕತ್ತೀನಿ ರೀ. ಅಜ್ವಾನ್ ಹಾಕೊನಿ. ಅಜ್ವಾನ್ ಹಾಕೊಂಡ್ಮ್ಯಾಗ ಹಂಗೆ ಸ್ವಲ್ಪ ಜೀರಿಗೆನೂ ಹಾಕೊನಿ. ಜೀರಿಗೆ ಹಾಕೊಂಡ್ಮ್ಯಾಗ ನಾವೊಂದು ಸಣ್ಣ ಟೇಬಲ್ ಸ್ಪೂನ್ಲೆ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಕಲರ್ ಬರಲಿ ಅಂತ ಹೇಳಿ, ಅದು ಆರೋಗ್ಯಕ್ಕೂ ಒಳ್ಳೇದು ಅರ್ಶಿಣ ಪುಡಿ. ಮತ್ತು ನೋಡಿರಿ ಒಂದು ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನ ಉಪ್ಪು ಹಾಕೊಳಕತ್ತೀನಿ ರೀ ನಾ. ಉಪ್ಪು ಹಾಕೊಂಡಾದ್ಮ್ಯಾಗ ನಾ ಜರ ಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿನಿ, ಅದ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಳಕತ್ತೀನಿ. ಮೆಣ್ಸಿನ್ಕಾಯಿ ಹಾಕೊಂಡ್ಮ್ಯಾಗ ಕೊತ್ತಂಬರಿ ನಾ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ರೀ, ಕೊತ್ತಂಬರಿ ಹಾಕೊಳಕತ್ತೀನಿ. ಇದೆಲ್ಲ ಆದ್ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಇದನ್ನು ಕಲಸ್ಕೋಬೇಕ್ರಿ ಹಿಟ್ಟ. ಹಿಟ್ಟು ನೋಡ್ರಿ ನಾ ಹೆಂಗೆ ಕಲಸ್ಕೊಳಕ್ತೀನಿ ಅಂತ ಹೇಳಿ. ಹಿಟ್ಟ ಕಲ್ಸ್ಕೊಂಡ್ಮ್ಯಾಗ ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಹೆಂಗೆ ಗಟ್ಟಿ ಕಲಸ್ಕೊತೀವೋ ಹಂಗೆ ನಾರ್ಮಲ್ ಕಲಸ್ಕೊಡ್ರಿ. ಅಂದ್ರೆ ನಿಮ್ಗೆ ಲಟ್ಸಕ್ಕೆ ಹೆಂಗೆ ಬರ್ತೈತಿ ಹಂಗೆ ನೋಡಿ ಲಟ್ಸ್ಕೊಡ್ರಿ. ನೋಡ್ರಿ ನಾ ಎಲ್ಲ ನಾದಿ ಇಟ್ಕೊಂಡೇನಿ, ಈಗ ರೆಡಿ ಆಗೈತಿ ನೆನದೈತಿ ಹಿಟ್ಟ. ಈಗ ಒಂದು ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಕೊಂಡೇನ್ರಿ. ಕಡಾಯಿಗೆ ನೋಡ್ರಿ ಎಣ್ಣೆ ಹಾಕೊಳಕತ್ತೀನಿ ನಾ, ಎಷ್ಟು ಬೇಕಷ್ಟು ಹುರ್ಯಾಕ. ನಾ ದಪಾಟಿ ಹುರಿದು ಮಾಡ್ತೇನೆ ರೀ. ನೋಡ್ರಿ ಎಷ್ಟು ಎಣ್ಣೆ ಹಾಕೊಂಡೇನ್ರಿ. ಈಗ ಎಣ್ಣೆ ಕಾಯ್ಬೇಕೀಗ. ಎಣ್ಣೆ ಕಾಯಕ್ಕಿಟ್ಟಾದ್ಮ್ಯಾಗ ನಾವು ಉಳ್ಳಿ ಮಾಡ್ಕೋಬೇಕು. ಇದನ್ನೆಲ್ಲ ಒಮ್ಮೆ ಇನ್ನೊಂದು ಸಲ ಮಿದ್ಕೊಂಡ ಹಿಟ್ಟೆಲ್ಲ ಅರ್ಧಾಗ ಮಾಡಿ ನೋಡ್ರಿ ನಾ ಇಟ್ಟಿಟ್ಟು ಉಳ್ಳಿ ಮಾಡ್ಕೊಂಡು ಉಳ್ಳಿ ಮಾಡ್ಕೊಂಡ ಹಿಂಗೆ ನೋಡ್ರಿ ಹಿಂಗೆ ಉಳ್ಳಿ ಮಾಡಿ ಇಟ್ಕೊಂಡೇನಿ. ಉಳ್ಳಿ ಮಾಡಿ ಇಟ್ಕೊಂಡ ಇನ್ನು ಒಂದೊಂದು ಲಟ್ಸುದ್ರಿ. ನೋಡ್ರಿ ಹಿಟ್ಟು ಹಚ್ಚ ಲಟ್ಟಿಸ್ತೇನೆ ನಾ ಇದಕ್ಕೆ.
ನೋಡ್ರಿ, ಈಗ ಹೆಂಗೆ ಲಟ್ಸಾಕ್ತೇನೆ ಅಂತ ಹೇಳಿ. ಹಿಂಗೆ ಭಾಳ ತಿಳು ಏನು ಲಟ್ಸಕ್ಕೆ ಹೋಗುದಿಲ್ಲ ರೀ, ಅಟ್ಟ ನಾರ್ಮಲ್ ಲಟ್ಸುದ್ರಿ. ನೋಡ್ರಿ, ಈಗ ಲಟ್ಟಿಸಿ ತೊಗೊಂಡ್ರಿ ನಾ. ನಮ್ಮ ದಪಾಟಿ ಹೆಂಗೆ ಕಾಣಾಕ್ತೈತಿ. ಇಟ್ಟೋ ತನಕ ನಂದು ಮೊಬೈಲ್ ಜರ ಪ್ರಾಬ್ಲಮ್ ಆಗಿತ್ತು. ಈಗ ನೋಡ್ರಿ, ನಾನು ನನ್ನ ಹಸ್ಬೆಂಡ್ ಮೊಬೈಲ್ದಾಗ ವಿಡಿಯೋ ಮಾಡಾಕ್ತೀನಿ. ಈಗ ಜರ ಕ್ಲಿಯರ್ ಬತ್ತು ನೋಡ್ರಿ. ಕೊರಿ ಹಾಕ್ತೀನಿ. ಒಂದು ಕೊರಿ ಬಟ್ಲ ಗ್ಲಾಸ ಏನಿರ್ತೈತ್ರಲ್ಲ ನಿಮ್ಮಲ್ಲಿ, ಎಂಥ ಶೇಪ್ ಬೇಕು ನಿಮ್ಗೆ ಆ ಶೇಪ್ಲೆ ದಪಾಟಿ ಎಲ್ಲ ಕೊರ್ಕೋದ್ರಿ. ಕೊರ್ಕೊಂಡ ನೋಡ್ರಿ, ಇಷ್ಟ ಕೊರ್ಕೊಂಡು ನಾ ಎಲ್ಲ ದಪಾಟಿಗಳು. ಇನ್ನು ಎಣ್ಣೆನೂ ಕಾದೈತಿ ನಮ್ದು. ಎಣ್ಣೆಗೆ ಹಾಕಿ ಎಣ್ಣೆನ ಹುರ್ಕೋದ್ರಿ. ನೋಡ್ರಿ, ನಾ ಎಣ್ಣೆಗೆ ಹಾಕೊಳಕತ್ತೀನಿ. ಹಿಂಗೆ ಎಣ್ಣೆಗ ಒಂದೊಂದು ಒಂದೊಂದು ಬಿಟ್ಕೋದ್ರಿ. ಬಿಟ್ಕೊಂಡ ಸಾವಕಾಶ ಮೀಡಿಯಮ್ ಫ್ಲೇಮ್ನಾಗಿಟ್ಟ ಹುರಿದ್ರಿ. ಭಾಳ ತಿಳು ಮಾಡಿದ್ವಿ ಅಂದ್ರೆ ದಪಾಟಿ ಉಬ್ಬಂಗಿಲ್ಲ ರೀ. ನೋಡ್ರಿ, ನಾ ಹೆಂಗೆ ಕರ್ಕೊಳಕ್ತೀನಿ. ಎಲ್ಲ ಕರಿಬೇಕ್ರಿ ಹಿಂಗೆ ಮೀಡಿಯಮ್ ಫ್ಲೇಮ್ನಾಗಿಟ್ಟ. ಜರ ಕಲರ್ ಬರಂಗ ಕಣ್ ಬೀಳಂಗ ಕರ್ಕೋದ್ರಿ. ನೋಡ್ರಿ, ಈಗ ನಾ ಮತ್ತೊಂದು ಲಟ್ಸ್ಕೊಂಡ ಇದೆಲ್ಲ ಕರ್ದಿದ್ದು ಎಲ್ಲ ತೆಗಿಯಾಕತ್ತೀನಿ ನೋಡ್ರಿ ಈಗ ನಾ. ಈಗೆಲ್ಲ ತಕ್ಕೊಂಡು ನೋಡ್ರಿ, ಒಂದೆರಡು ಅದಾವ ಈಗ. ಈಗ ತೆಗೆದ್ಮ್ಯಾಗ ಮತ್ತೆ ನಾ ಲಟ್ಸ್ಕೊಂಡ್ರಿ. ಲಟ್ಸ್ಕೊಂಡಿದ್ದು ವಿಡಿಯೋ ಅದು ಎಲ್ಲೋ ಡಿಲೀಟ್ ಆಗಿ ಹೋಗೈತಿ ನೋಡ್ರಿ. ಕರ್ದಿದ್ದು ಮತ್ತೆ ಹುರಿಯಾಕತ್ತೀನಿ ನಾ. ಎಲ್ಲ ಕೊರ ತೊಗೊಂಡ್ ಕಿಶಿಂದ ಹುರಿಯಾಕ್ತೀನಿ ನೋಡ್ರಿ. ಒಂಥರ ಇವು ಒಂಥರ ಟೇಸ್ಟ್ ಇರ್ತಾವೆ, ಸ್ನ್ಯಾಕಿಗೂ ಮಾಡ್ಕೋಬೋದು ಸಂಜೆ. ಈಗ ನೋಡ್ರಿ, ನಾ ಒಂದು ತಾಟಿಗೆ ಎಲ್ಲ ದಪಾಟಿ ಸರ್ವ್ ಮಾಡೇನಿ ರೀ. ಸರ್ವ್ ಮಾಡಿ ದಪಾಟಿ ಕಾಂಬಿನೇಷನ ಮೊಸರು ಹಾಕಾಕತ್ತೇನೆ ರೀ ಬಟ್ಲಾಗ. ಮೊಸರು ಎಲ್ಲ ನೀರು ಕೊಟ್ಟೇನಿ ರೀ. ಇಲ್ಲಿಗೆ ನಮ್ಮ ವ್ಲಾಗ್.